ಹಾಯ್, ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಇವತ್ತು ಬಂದ್ಬಿಟ್ಟು ನಮ್ಮೂರಲ್ಲಿ ಆಗಿನ ಕಾಲದಲ್ಲಿ ಬ್ರಿಟಿಷರು ಇರ್ತಾರಲ್ವ, ಅವರು ನಮ್ಮನ್ನು ಆಳ್ವಿಕೆ ಮಾಡಿದಾಗ ನಮ್ಮೂರಲ್ಲಿ ಬಂದ್ಬಿಟ್ಟು ಪಂಪ್ ಹೌಸ್ ಅಂತ ಒಂದು ರೆಡಿ ಮಾಡಿದ್ದಾರೆ, ವಾಟರ್ ವೆಲ್ಸು. ನಾವು ಅಲ್ಲಿಗೆ ಬಂದಿದ್ದೀವಿ ಫ್ಯಾಮ್ಲಿ ಜೊತೆ, ನಿಮಗೆ ಎಲ್ರಿಗೂ ತೋರಿಸ್ಕೊಡೋಣ ಅಂತ. ಇಲ್ಲಿ ನಮ್ಮ ಪ್ರಕೃತಿ ಅಂದಗಳು ಎಲ್ಲನೂ ನಿಮಗೆ ತೋರಿಸ್ಕೊಡ್ತೀನಿ, ತುಂಬ ಚೆನ್ನಾಗಿರುತ್ತೆ, ಒಂದ್ಸತಿ ನೋಡ್ಕೊಂಡು ಬನ್ನಿ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ಓಕೆ, ಇವತ್ತು ನಮ್ಮೂರಿನ ಪಾಲಾರ್ ಡ್ಯಾಮ್ ಮತ್ತು ಕೆರೆಯನ್ನು ನೋಡಿಸ್ತೀನಿ, ಬನ್ನಿ ಹೋಗೋಣ. ಓಕೆ,
ಅತಿಥಿ ಗೃಹ ನೋಡಿ, ಬೋರ್ಡ್ ಕಾಣಿಸ್ತಾ ಇದೆ ಮೇಲೆ, ಅತಿಥಿ ಗೃಹ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಅತಿಥಿ ಗೃಹ ಮುಗ್ದಿದೆ ಅಲ್ವಾ? ಈಗ ನಿಮಗೊಂದು ನೋಡ್ತಾ ಇದ್ದೀನಿ, ಅಲ್ಲಿ ಕಾಣಿಸ್ತಿದೆ ಅಲ್ವಾ? ಕರೆಕ್ಟಾಗಿ ಅರ್ಧ ಕಿಲೋಮೀಟರ್ ಹೋಗಬೇಕು ಅಲ್ಲಿಗೆ. ಅದು ಪಂಪಾಸ್ ಬ್ರಿಟಿಷ್ ಅವ್ರು ಕಟ್ಟಿಸಿರೋದು. ಬ್ರಿಟಿಷ್ ಅವ್ರು ಕಟ್ಟಿಸಿರೋದು ಅಂದರೆ ಒಳಗಡೆ ನಮ್ಮ KGF movie ನೀವು ನೋಡಿರ್ತೀರ. KGF ಚಿನ್ನದ ಗಣಿಗೆ ನೀರು ಆ ಗಣಿಗಳನ್ನ ಇದನ್ನ ಒಳಗಡೆಯಿಂದ ಗೋಲ್ಡ್ ಎತ್ತಕ್ಕೆ ನೀರು ಕಳಿಸ್ಕೊಡ್ತಾ ಇದ್ರಂತೆ. ಅದು ಇಲ್ಲಿಂದನೇ ಕಳಿಸ್ಕೊಡ್ತಾ ಇದ್ದಿದ್ದು. ಈಗ ನಿಮಗೆ ಅಲ್ಲಿ ಕರ್ಕೊಂಡು ಹೋಗ್ತೀನಿ. ನೀರು ಯಾವ ಥರ ಬಾವಿಗಳಿದ್ದಾವೆ, ಯಾವ ಥರ ಅದರ ಹಿಸ್ಟ್ರಿ ಅಂತ ನಿಮ್ಗೆ ನಾನು ಹೇಳ್ಕೊಡ್ತೀನಿ. ಹಾಂ, ಬನ್ನಿ.
ಇದು ಬಂದ್ಬಿಟ್ಟು ಆಗಿನ ಕಾಲದವ್ರಿಗೆ ಬೆಲ್ಲು ಟೈಮಿಂಗೋಸ್ಕರ. ಮತ್ತು ಈ ಕಡೆ ಬಂದ್ಬಿಟ್ಟು ನೀರು ಸರಬರಾಜು ಕೇಂದ್ರ ಇದೆ, ಇದೆಲ್ಲ ನಿಮ್ಗೆ ತೋರಿಸ್ಕೊಡ್ತೀನಿ.
ಹಾಂ ನೋಡಿ, ಇವೆ ಬಾವಿಗಳು. ಫ್ರೆಂಡ್ಸ್, ಬ್ರಿಟಿಷ್ ಅವ್ರಿಗೆ ಇದು ನೀರು ಕಳಿಸ್ತಾ ಇದ್ರಲ್ಲ ಇದಕ್ಕೆ KGFಗೆ, ಇದೇ ಬಾವಿಗಳು. ನೋಡಿದ್ರಾ ಹೇಗಿದೆ ಅಂತ? ನೋಡಿ, ನೀರು ಫಿಲ್ಟರ್ ಆಗೋದು ಇದೆಲ್ಲ ಕಾಣಿಸ್ಕೊಡ್ತಾ ಇದ್ದಲ್ಲ ನಿಮಗೆ. ಒಂದು ನಿಮಿಷ ನೋಡಿ, ನೀರು ಫಿಲ್ಟರ್ ಆಗಿರೋದು ಇದೆಲ್ಲ. ನೋಡಿ, ಇದರಲ್ಲಿ ನೀರಿದೆ ನೋಡಿ, ಫಿಲ್ಟರ್ ಆಗೋದು ನೀರು ಇದೆಲ್ಲ. ನೀರು ಫಿಲ್ಟರ್ ಆಗೋ ಮಿಷನ್ಸ್ ಇವೆಲ್ಲ ನೋಡ್ತಾ ಇದ್ದೀರಲ್ಲ, ಸೂಪರ್ ಅಲ್ಲ?
ಇಲ್ಲಿ ಬಂದ್ಬಿಟ್ಟು ನೀರು ಶೇಖರಣೆ ಆಗುತ್ತೆ, ಅಂದರೆ ಬಾವಿಗಳ ಥರ ಇದೆ. ಇಲ್ಲಿ ನೀರು ಶೇಖರಣೆ ಆಗಿಬಿಟ್ಟು ಮತ್ತೆ ನೀರು ಫಿಲ್ಟರ್ ಆಗಿ ಹೋಗುತ್ತೆ, ನೋಡ್ಬೋದು.
ಸ್ಟಾರ್ಟ್.
ನೋಡಿ, ಇದೇನೆ ನೀರ್ ಶೇಖರಣೆ ಮಾಡಿರೋದು. ಒಂದು 500 ವಿಲೇಜ್ಗೆ ಆಗೋಷ್ಟು ನೀರ್ ಶೇಖರಣೆ ಮಾಡ್ಬೋದು ಇಲ್ಲಿ. ತುಂಬಾ ಅಡಿಗಳ ಆಳ ಇದೆ ಇದು, ತುಂಬಾ ಜಾಸ್ತಿ ನೀರ್ ಶೇಖರಣೆ ಮಾಡ್ಬೋದು ಇಲ್ಲಿ. ಇದೇನೆ ನೋಡಿ, ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಒಳಗಡೆ ನೀರ್ ಬರುತ್ತೆ. ಇಲ್ಲಿ ಶೇಖರಣೆ ಆಗಿ ಮತ್ತೆ ಬಾವಿಗಳಿಗೆ ನೀರ್ ಹೋಗುತ್ತೆ ಫಿಲ್ಟರ್ ಮಾಡಕ್ಕೆ. ಇದೇನೆ
ಎರಡು.
ನೋಡಿದ್ರಲ್ಲ, ಇದಕ್ಕೆ ನೀರ್ ಬರ್ತಾ ಇರೋದು, ಅದು ಶೇಖರಣೆ ಆಗಿರೋದು, ಬಾವಿಗಳು ಎಲ್ಲ ನೋಡಿದ್ರಲ್ಲ. ಇದಕ್ಕೆ ನೀರು ನಮ್ಮ ಪಾಲಾರ್ ನದಿಯಿಂದ ಬರ್ತಾ ಇರೋದು. ಅದನ್ನೆಲ್ಲ ತೋರಿಸ್ಕೊಡ್ತೀವಿ, ನದಿನ ತೋರಿಸ್ತೀವಿ, ಡ್ಯಾಮ್ ತೋರಿಸ್ತೀವಿ, ನೋಡ್ಕೊಂಡು ಬರೋಣ.
ಈಗ ಲಾಸ್ಟ್ ಕೊನೆಗೆ ಇಲ್ಲಿ ಕೆರೆ ಹತ್ರ ಬಂದ್ಬಿಟ್ಟಿದ್ದೀವಿ. ಈಗ ಕೆರೆ ನೋಡಿ, ದೊಡ್ಡ ಕೆರೆ ಗುರು. ಬನ್ನಿ ನೋಡಿ, ಸಮುದ್ರ ಥರ ಕಾಣ್ತಿದೆಯಲ್ಲ, ಬೇತಮಂಗಲ ಕೆರೆ ಇದು. ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕು KGF ಕ್ಷೇತ್ರಕ್ಕೆ ಸೇರಿರೋದು ಬೇತಮಂಗಲ.
ಪುರಾತನ ಕಾಲದ್ದು ಬ್ರಿಟಿಷ್ ಅವ್ರು ಕಟ್ಸಿರೋದು. ಅದನ್ನೀಗ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಕಾರ್ತಿಕೇಯ ಸ್ವಾಮಿ ದೇವಸ್ಥಾನ ಅಂತ. ಕೆರೆಯಿಂದ ನೀರ್ ಬಂದು ದೇವ್ರ ಮುಟ್ತಾ ಇತ್ತಂತೆ ನೀರು. ಈಗ ದೇವಸ್ಥಾನ ಹೈಟ್ ಮಾಡಿರೋದ್ರಿಂದ ಬರೋದಿಲ್ಲ. ಕಾರ್ತಿಕೇಯ ಸ್ವಾಮಿ ನೋಡಿ.
ಸಂಗಮೇಶ್ವರ ದೇವಸ್ಥಾನ. ಈ ದೇವಸ್ಥಾನ ಬ್ರಿಟಿಷರು ಆಳ್ವಿಕೆ ಮಾಡ್ತಾ ಇದ್ದಾಗ ನಮ್ ಗಂಗರು ಬಂದು ಇಲ್ಲಿ ಈ ಶಿವನ ದೇವಸ್ಥಾನವನ್ನ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ನೋಡಿ, ಇಲ್ಲಿ ಹಳೆ ಕಾಲದ್ದು ದೇವ್ರನ್ನ ಸಪ್ರೇಟ್ ಮಾಡಿ ಇಲ್ಲಿ ಇಟ್ಟಿದ್ದಾರೆ. ಇದು ಯಾವ ದೇವ್ರಂತ ಗೊತ್ತಾಗ್ತಿಲ್ಲ, ವರಾಹ ದೇವ್ರ ತರಾನೇ ಕಾಣಿಸ್ತಾ ಇದೆ. ಮತ್ತೆ ಇಲ್ಲಿ ಈ ದೇವ್ರ ಹೆಸರು ನಿಮ್ಗೆ ಏನಾದ್ರು ಐಡಿಯಾ ಇದ್ರೆ ಕಾಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಮಾಡಿ. ನೋಡಿ ನೋಡಿ, ನಮ್ಮ ಬೇತಮಂಗಲದ ಪಾಲಾರ್ ಡ್ಯಾಮ್ ಇದೇನೆ. ನೋಡಿ, ಆ ಸೌಂಡ್ಸ್ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ.
ಯಾರೋ ಫಿಶಿಂಗ್ ಎಲ್ಲ ಮಾಡ್ತಾ ಇದ್ದಾರೆ.
ನೋಡಿ, ಆ ಕಡೆ ಜನರು ಫಿಶಿಂಗ್ ಮಾಡ್ತಾ ಇದ್ದಾರೆ. ಡ್ಯಾಮ್ ನೋಡಿದ್ವಲ್ಲ, ಈಗ ನದಿಯಲ್ಲಿ ಸ್ಟಾರ್ಟಿಂಗ್ ಪಾಯಿಂಟ್ ಇಂದ ಲಾಸ್ಟ್ ಅಲ್ಲಿ ಒಂದು ಊರು ಬರುತ್ತೆ. ಇಲ್ಲಿಂದ ಅಲ್ಲಿಗೆ ಹೋಗಕ್ಕೆ ಒಂದ್ 2 ಕಿಲೋಮೀಟರ್ ಇದೆ. ಅಲ್ಲಿಗೆ ಅಲ್ಲೂ ಒಂದು ಹಿಂಗೆ ವಾಟರ್ ಫಾಲ್ಸ್ ಆಗ್ತಾ ಇದೆ, ಅದನ್ನು ನೋಡ್ಕೊಂಡು ಬರೋಣ. ಇಲ್ಲಿಂದ ಇಲ್ಲಿಗೆ 2 ಕಿಲೋಮೀಟರ್ ಹೋಗ್ಬೇಕು.
ನೋಡಿ, ಮತ್ತೆ ಇವಾಗ ಡ್ಯಾಮ್ ಎಲ್ಲ ನೋಡಿದ್ರಲ್ಲ, ಈಗ ಲಾಸ್ಟ್ ಕೋಡಹಳ್ಳಿ ಅಂತ ಒಂದು ವಿಲೇಜ್ ಇದೆ. ಆ ವಿಲೇಜ್ ಹತ್ರ ಇನ್ನೊಂದು ಫಾಲ್ಸ್ ಹೋಗುತ್ತೆ. ಆ ಫಾಲ್ಸ್ನ ಈಗ ನೋಡೋಣ. ನಿಮಗೆ ಅಲ್ಲಿ ನೋಡಿಸ್ತೀನಿ ಇನ್ನೊಂದು ವ್ಯೂ, ಸಖತ್ತಾಗಿದೆ ವ್ಯೂ ಅಲ್ಲಿ, ಸೂಪರಾಗಿ ಹೇಳ್ಬೇಕು ಅಂದ್ರೆ. ಬನ್ನಿ ಅಲ್ಲಿಗೆ ಹೋಗೋಣ ಈಗ. <laughs>
ದೇವಸ್ಥಾನ ಆಗ್ಲೇ ನೋಡಿಸ್ದಲ್ಲ ನೋಡಿ, ದೇವಸ್ಥಾನ ಈ ಕಡೆಗೆ ಬಂದ್ಬಿಟ್ಟಿದೀವಿ. ದೇವಸ್ಥಾನ ನೋಡಿ ಫ್ರೆಂಡ್ಸ್, ಕಾಲ್ ಭಾಗ ಬಂದಿದ್ದೀವಿ ನದಿನ, ಇನ್ನೂ ಹೋಗ್ಬೇಕು, ಇನ್ನ ದೂರ ಹೋಗ್ಬೇಕು. ನೋಡಿ, ಅವರಷ್ಟಕ್ಕೆ ಅವ್ರು ಹೋಗ್ತಾ ಇದ್ದಾರೆ, ನಾನು ವಿಡಿಯೋ ಮಾಡ್ತಾ ಹೋಗ್ತಿದ್ದೀನಿ.
ನೋಡಿ ಫ್ರೆಂಡ್ಸ್, ಕೋಡಹಳ್ಳಿ ಕೆರೆಗೆ ಬಂದ್ಬಿಟ್ವಿ. ಈಗ ಫಾಲ್ಸ್ ನೋಡಿ ಹೇಗಿದೆ ಅಂತ. ನೋಡಿ ಏನ್ ಡೆಪ್ತ್ ಇದೆ ಅಂತ ನೋಡಿ ಕೆಳಗಡೆಗೆ ಫಾಲ್ಸ್ ಅಲ್ವಾ?
ನೋಡಿ ನಮ್ಗ ಆ ಸೌಂಡ್ಸು, ಆ ಟ್ರಕ್ಕಿಂದ ಬರ್ತಾ ಇರೋ ಗಾಳಿ ಸೂಪರ್ ಆಗಿದೆ.
ಆ ಕಡೆ ಅಲ್ಲಿ ಆ ಕಡೆ ಇದೆಯಲ್ಲ, ಅಲ್ಲಿ ಕಾಣಿಸ್ತಿದೆಯಲ್ಲ, ಅದು ನೀರು ಫ್ಲೋ ಆಗುತ್ತೆ ಕೆಳಗಡೆಗೆ. ಅದು ಸೂಪರ್ ಆಗಿದೆ ವ್ಯೂ. ಬಟ್ ಹೋಗಕ್ಕಾಗಲ್ಲ ಈ ಕಡೆ. ನೋಡಿ ಅಲ್ಲಿಗೆ ಸ್ಟಾಪ್ ಆಗುತ್ತೆ, ಅಲ್ಲಿ ಸ್ಟಾಪ್ ಆಗುತ್ತೆ, ಅಲ್ಲಿವರೆಗೂ ನಡ್ಕೊಂಡು ಹೋಗ್ಬೋದು. ಆ ಕಡೆ ನಡೆಯೋಕ್ಕಾಗಲ್ಲ, ನೀರು ಓವರ್ ಫ್ಲೋಯಿಂಗ್ ಇದೆ. ನೋಡಿ ಸೂಪರ್ ಆಗಿದೆ ಅಲ್ಲ ವ್ಯೂ. ಚೆನ್ನಾಗಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಇಡಿ, ಚೆನ್ನಾಗಿಲ್ಲ ಅಂದ್ರೂ ಕಾಮೆಂಟ್ ಮಾಡಿ, ಬಟ್ ಸಬ್ಸ್ಕ್ರೈಬ್ ಮಾಡೋದಂತೂ ಹೇಳಕ್ ಹೋಗ್ಬೇಡಿ ಪ್ಲೀಸ್. ಮತ್ತೆ ನೋಡಿ ಈ ಕಡೆ ಕೂಡ ಬಂದಿದ್ದೀನಿ. ಇಲ್ಲಿ ನೋಡಿ ಹೇಗಿದೆ ಅಂತ ಸೂಪರ್ ಆಗಿದೆ ಅಲ್ಲ? ನೋಡಿ, ಆ ಕಡೆ ಹೋಗ್ಬೇಕು, ಕಾಣಿಸ್ತಿದೆಯಲ್ಲ ಅಲ್ಲಿ. ಆ ಕಡೆ ಹೋದ್ರೆ ಈ ತರ ಫಾಲ್ಸ್ ಇಲ್ಲಿ ಬರ್ತಾ ಇದೆಯಲ್ಲ, ಈ ಕಡೆ ನೋಡಿ, ಈ ತರ ರೊಟೇಟ್ ಆಗ್ತಿದೆಯಲ್ಲ, ಬರ್ತಾ ಇದೆಯಲ್ಲ, ಈ ತರ ಫಾಲ್ಸ್ ಆ ಕಡೆ ಕೂಡ ಚೆನ್ನಾಗಿದೆ. ಆ ಕಡೆ ಹೋದ್ಮೇಲೆ ನಿಮ್ಗೆ ನಾನು ವಿಡಿಯೋ ಹಾಕ್ತೀನಿ. ಸಂಜೆ ಆಗ್ತಾ ಬರ್ತಾ ಇದೆ. ಸದ್ಯಕ್ಕೆ ಟೈಮ್ ಬಂದು ಈಗ ಎಷ್ಟು, 5:35.
ಫ್ರೆಂಡ್ಸ್, ನೋಡ್ರಲ್ಲ ನಮ್ಮ ಪಾಲಾರ್ ನದಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಗಿರುತ್ತೆ ಅಂತ ಅನ್ಕೋತಾ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, Subscribe ಮಾಡಿ.
Support me. Thank you.